ಭಾಷೆ ಗೊತ್ತಿಲ್ಲದವರೆಲ್ಲ ಬದುಕ್ತಿರೋ ಬೆಂಗಳೂರು ಇದು. ನಾವು ಕನ್ನಡದವರು, ನಮಗ್ ಬಾಲ್ ಕೊಡಲ್ವಾ?
ನಮಸ್ತೆ ಸ್ನೇಹಿತರೆ, ALEMARI AMITH YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ತಮ್ಮನೇಲಿ ನೀವಾಗ್ಲೇ ನೋಡಿರ್ಬೋದು, ಯಾರೇ ಕೂಗಾಡಲಿ ಅಪ್ಪು ನಮ್ಮ ಪುನೀತ್ ರಾಜ್ಕುಮಾರ್ ಅವರು ನಟಿಸಿದಂತಹ 2012ರಲ್ಲಿ ತೆರೆ ಕಂಡಂತಹ ಯಾರೇ ಕೂಗಾಡಲಿ ಸಿನಿಮಾದ ಶೂಟಿಂಗ್ SPOTಗೆ ನಿಮ್ಮನ್ನ ನಾನು ಕರ್ಕೊಂಡ್ ಬರ್ತಾ ಇದ್ದೀನಿ. ನಿಮ್ಗೆ ಗೊತ್ತಿರ್ಬೋದು, ಅಪ್ಪು ಅವರು ಆ ಸಿನಿಮಾದಲ್ಲಿ ಪೆಟ್ರೋಲ್ ಬಂಕ್ ಅಲ್ಲಿ ಕೆಲಸ ಮಾಡೋ ಅಂತಹ ಒಂದು ಸೀನ್ಗಳಿದೆ ಒಂದಷ್ಟು. ಆ ಸೀನ್ಗಳು ನಡೆದಿರೋ ಪೆಟ್ರೋಲ್ ಬಂಕ್ ಇಲ್ಲೇ ಇದೆ ನೋಡಿ. ಅದೇ ಪೆಟ್ರೋಲ್ ಬಂಕ್ಗೆ ನಾನಿವತ್ತು ನಿಮ್ಮನ್ನ ಕರ್ಕೊಂಡ್ ಬರ್ತಾ ಇದ್ದೀನಿ. ಎಲ್ಲೆಲ್ಲಿ ಆ ಸೀನ್ ನಡೆದಿದೆ, ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಎಲ್ಲಿ ಯಾವ ಜಾಗದಲ್ಲಿ ಕೂತಿದ್ರು, ಮತ್ತೆ ಆ ಸಿಬ್ಬಂದಿಗಳ ಜೊತೆ ಹೇಗಿದ್ರು, ಇದನ್ನೆಲ್ಲ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಕೂಗಾಡಲಿ ಸಿನಿಮಾದ ಶೂಟಿಂಗ್ ನಡೆದಿದ್ದು ಅಪ್ಪು ಅವರು, ಲೂಸ್ ಮಾದ ಯೋಗಿ ಅವರು, ಸಾಧು ಕೋಕಿಲ ಅವರು, ಇವರೆಲ್ಲಾನು ಇದೇ ಪೆಟ್ರೋಲ್ ಬಂಕ್ ಅಲ್ಲೇ ಒಂದಷ್ಟು ದಿನಗಳು ಇದ್ದು ಶೂಟಿಂಗ್ ಅಲ್ಲಿ ಮಾಡಿದ್ದಾರೆ. ಆಗ ಶೂಟಿಂಗ್ ಟೈಮ್ ಅಲ್ಲಿ ಇದ್ದಂತಹ ಇದೇ ಪೆಟ್ರೋಲ್ ಬಂಕ್ ಅಲ್ಲಿ ಕೆಲಸ ಮಾಡೋದಂತಹ ಒಬ್ರು ಸಿಬ್ಬಂದಿ ಅವ್ರು ನಮ್ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ರವಿ.
ಸರ್ ನಿಮ್ಮ ಹೆಸರು? ಸರ್ ನಿಮ್ಮ ಹೆಸರು? ಚಂದ್ರಶೇಖರ್. ನೀವಿಬ್ರು ಇದ್ರ ಇಲ್ಲಿ ಪೆಟ್ರೋಲ್ ಬಂಕ್ ಅಲ್ಲಿ ಕೆಲಸ ಮಾಡ್ತಾ ಇದ್ರಿ?
ಇಬ್ರು ಇದ್ರು. ಹೌದು, ನಾವಿದ್ವಿ. ನಾವು 25 ವರ್ಷದಿಂದ ಮಾಡ್ತಾ ಇದ್ವಿ.
ಓಕೆ. ಎಷ್ಟು ದಿನ ಇದ್ರು ಸರ್ ಇಲ್ಲಿ ಅಪ್ಪು ಅವರು?
ಒಂದು ವಾರ ಇದ್ರು.
ಒಂದ್ ವಾರ ಪೂರ್ತಿ. ಅಷ್ಟು ಸೀನ್ಗಳು ಬರೀ ಒಂದ್ ವಾರದಲ್ಲಿ ಮಾಡಿದ್ರ ಇಲ್ಲಿ?
ಒಂದು ವಾರ, ಒಂದು ವಾರದಲ್ಲಿ. ಹೌದು, ಬೆಳಗ್ಗೆ ರಾತ್ರಿ ಸಾಯಂಕಾಲ ಅವರು ಒಟ್ಟು 3 ಟೈಮ್ ಮಾಡೋರು.
ಬೆಳಗ್ಗೆ ರಾತ್ರಿ ಪೂರ್ತಿ. ಓಕೆ ಓಕೆ. ನಿಮ್ ಜೊತೆ ಎಲ್ಲ ಮಾತಾಡೋರ?
ಮಾತ್ರ ಅವರು ಫಸ್ಟ್ ಕ್ಲಾಸ್ ಮಾಡೋರು.
ಊಟ ಎಲ್ಲ ಅವರೇ ಕೊಡ್ಸೋರ?
ನಮ್ಗೆ ಊಟ ಎಲ್ಲ ಅವರೇ ಕೊಡ್ಸೋರು, ಅವರೇ ಎಲ್ಲ ಕೊಡ್ಸೋರು
ಓಕೆ. ಎಲ್ಲಿ ಊಟ ಮಾಡ್ತಾ ಇದ್ರಿ ನೀವು ಇಲ್ಲಿ?
ಪ್ರತಿಯೊಂದು. ನಮ್ಗೆ ಇಲ್ಲೇ ಪಕ್ಕದಲ್ಲೇ ಜಾಗ ಇತ್ತು, ಎಲ್ಲ ಕರ್ಕೊಂಡು ಹೋಗ್ಬಿಡು ಹುಡುಗರು ಎಲ್ಲ ಊಟ ಪಕ್ಕದಲ್ಲಿ ಜಾಗ ಇತ್ತು, ಅಲ್ಲೇ ಕರ್ಕೊಂಡು ಹೋಗಿ ಎಲ್ಲ ಊಟ ಮಾಡೋದು.
ಆ ಕಡೆ. ಓಕೆ.
ಪ್ರತಿಯೊಂದು ಟೈಮ್ ಕಾಫಿ ಟೈಮ್ ಸರಿ ಚೆನ್ನಾಗಿ ಮಾತಾಡೋರು.
ಏನಂತ ಮಾತಾಡೋರು ನಿಮ್ ಜೊತೆ? ಏನಾದ್ರು ಕೇಳೋರ?
ಹಾಂ, ಕೇಳೋ ಮಾಮೂಲಾಗಿ ಜನರಲ್ ಆಗಿ ಏನು ಬೇಕು, ಊಟ ಮಾಡಿದ್ರಪ್ಪ, ಕಾಫಿ ಮಾಡಿದ್ರ, ಹೊಡ್ಸ್ಕೊಂಡಿದ್ದೀವಿ.
ನೀವೇನಾದ್ರು ಫೋಟೋ ಗೀಟೋ ಹೊಡ್ಸ್ಕೊಂಡಿರೋದು?
ನಮ್ದು ಒಂದು ಐತೆ.
ಹೌದಾ? ಓಕೆ, ಅದನ್ನ ಕೊಡಿ, ಆಮೇಲೆ ಅದನ್ನು ಹಾಕ್ತೀನಿ.
ಹೌದು ಸರ್. ಓಕೆ Okay sir.
So ಆಮೇಲೆ ಈ ಸೀನ್ಗಳಿಗೆ ಬರೋಣ ಈಗ.
ಹಾಂ,
ಇವಾಗ 2012ರಲ್ಲಿ ನಿಮ್ಗೆ ಸ್ಟೇಜ್ ಆಗ
ನನಗೆ ಅವಾಗ 32.
32. ಸೊ ಇವಾಗ ಒಂದಷ್ಟು ಸೀನ್ ನೋಡೋಣ. ಇದೆಲ್ಲ ಆಗಿರೋದು ಅಂತ ತೋರಿಸಿ ಸರ್. ಈ ಸೀನ್ ನಡೆಯೋದಲ್ಲಿ ಇಲ್ಲಿ ಟೀ ಕುಡಿಯೋದು ಇವರಿಬ್ರು ಇಲ್ಲಿ ನೋಡ್ಬೋದು.
ಇಲ್ಲಿ ಸರ್, ಅದು ಇದೆಯಲ್ಲ, ಬೇಕ್ರಿ ಇದೆಯಲ್ಲ, ಅದು
ಇಲ್ಲಿ ಆ ಬೇಕರಿ ಇದೆಯಲ್ಲ, ಆ ಬೇಕರಿ ನೋಡಿ, ಇದು ಕಂಬ ಇದೆಯಲ್ಲ, ಈ ಕಂಬ ಇದೆ ನೋಡಿ.
ಅಲ್ಲೇ
ಈ ಕಂಬದ ಹತ್ರನೇ ಒಬ್ಬ ಭಿಕ್ಷುಕ ಪಾಟ್ ಮಾಡಿರೋರು ಬಂದು ನಿಂತ್ಕೋತಾರೆ. ಆ ಸೀನ್ ಇದೆ ನೋಡಿ. ಅವಾಗ ಪುನೀತ್ ರಾಜ್ಕುಮಾರ್ ಅವರು ಹಿಂದೆ ತಿರುಗ್ತಾರೆ, ಯಾರೋ ಕರೆದ್ರಲ್ಲ ಅಂತ. ಸೊ ಆ ತಿರುಗ್ದಾಗ ಒಬ್ಬ ಭಿಕ್ಷುಕ ಇರ್ತಾರೆ, ಅವ್ರು ಅವಾಗ ಈ ಕಡೆ ತಿರುಗ್ಬಿಟ್ಟು ಈ ಇಂಡಿಯನ್ ಆಯಿಲ್ ನ ತೋರಿಸ್ತಾರೆ.
ಅದು ಫಿಲಮ್ ತೆಗ್ದಿದ್ರ ಯಾರ ಗೂಗಾಡಲ್ಲಿ ಅದು
ಅವಾಗ ತೋರ್ಸದೆ ಇದೇ ಇಂಡಿಯನ್ ಆಯಿಲ್ ಇದೇ. ಅವಾಗ ಅಲ್ಲಿಂದ ನಿಂತ್ಕೊಂಡು
ಅಲ್ಲಿಂದ ನಿಂತ್ಕೊಂಡು ಟೀ ಕುಡ್ಕೊಂಡು ಅಲ್ಲಿಂದ ಇಲ್ಲಿ ಬರೋದು ಒಳಗಡೆ
ಓಕೆ, ಅವಾಗ ಬಂದು ಇಲ್ಲಿ ಕೆಲಸ ಕೇಳ್ತಾರೆ.
ಕೆಲಸ ಕೇಳೋದು ಒಳಗಡೆ.
ಆ ಕೆಲಸ ಕೇಳೋದು ಎಲ್ಲಿ?
ಅಲ್ಲೇ ಇದೆ ನೋಡಿ ಸರ್, ಮುಂದೆ ಆಫೀಸ್.
ಒಳಗಡೆ.
ಹೌದು, ಆಫೀಸ್.
ಓಕೆ, ಸೊ ಬರ್ಬೋದು. ಅಲ್ಲಿ ಒಳಗಡೆ ಒಂದು ತೋರಿಸ್ತೀನಿ, ಆ ಸೀನ್ ತೋರಿಸ್ತೀನಿ ಬನ್ನಿ.
ಇದ್ದಿದ್ದು.
ಓಕೆ, ಫಸ್ಟ್ ಎಂಟ್ರಿ ಇಲ್ಲಿತ್ತು.
ಇಲ್ಲಿಂದ ಬಂದು ಇಲ್ಲೇ ಇದ್ದಿದ್ದು ಎಂಟ್ರಿ.
ಓಕೆ, ಅವರು ಕೂತಿರ್ತಾರಲ್ಲ ಓನರ್ ಕೆಲಸ ಮಾಡೋದು.
ಇಲ್ಲೇ ಇಲ್ಲಿ ಕೂತಿರೋದು, ಇಲ್ಲಿ ಕೂತ್ಕೊಂಡಿರೋದು.
ಓಕೆ, ಅದು ಇಲ್ಲಿ ಹಿಂದೆಗಡೆ ಅದು ಇದು ಬ್ಯಾನರ್ ಎಲ್ಲ ಇರುತ್ತಲ್ಲ,
ಹಾಂ, ಅವೆಲ್ಲ ಬ್ಯಾನರ್ ಹಾಕ್ಬಿಟ್ಟು ಇಲ್ಲಿ ಕುಂಡಿಸ್ಕೊಂಡಿರೋದು, ಇಲ್ಲಿ ಕೂತ್ಕೊಂಡಿರೋದು.
ಇಲ್ಲಿ ಕೂತ್ಕೊಂಡಿರ್ತಾರೆ. ಇವರು ಪುನೀತ್ ರಾಜ್ಕುಮಾರ್ ಅವರು ಇಲ್ಲಿ ಕೈ ಕಟ್ಕೊಂಡು ಹಿಂಗ್ ನಿಂತಿರ್ತಾರೆ.
ಇಲ್ಲಿ ಬರ್ತಾರೆ. ಇಲ್ಲೆಲ್ಲ ಫುಲ್ ಇಲ್ಲಿ ಆಯಿಲ್ ಸ್ಟಾಕ್ ಇದೆ ಫುಲ್ಲು.
ಓಕೆ, ಇಲ್ಲೆಲ್ಲ ಆಯಿಲ್ ಸ್ಟಾಕ್ ಇರುತ್ತೆ.
Oil stock, oil stock ಇದೆ.
so ಇವಾಗ್ಲೂ ಇದೆ ಇದು ಆಯಿಲ್ ಸ್ಟಾಕ್ ಎಲ್ಲ, ಬಟ್ ಅವಾಗ ಇನ್ನೂ ಜಾಸ್ತಿ ಇತ್ತಲ್ಲ.
ಹಾಂ, ಸ್ವಲ್ಪ ಸ್ವಲ್ಪ ಮೆಟ್ಲು ಇರಲಿಲ್ಲ, ಈ ಕಡೆ ಇತ್ತು ಮೆಟ್ಲು.
ಓಕೆ, ಈ ಮೆಟ್ಲು ಇರ್ಲಿಲ್ಲ ಆಗ. ಓಕೆ, ಮೆಟ್ಲು ಈ ಕಡೆ ಇತ್ತು, ಒಂದ್ ಸ್ವಲ್ಪ ಚೇಂಜಸ್ ಆಗಿದೆ.
ಇಲ್ಲಿ ಮೆಟ್ಲು ಇಲ್ಲಿ. ಹಾಂ,
ಬಟ್ ಅವಾಗ ಇಲ್ಲಿ ಕೂತಿರ್ತಾರೆ, ಫ್ರೇಮ್ ಹಿಂಗ್ ಬರುತ್ತೆ, ಇಲ್ಲಿ ಬಂದ್ಬಿಡಿ ಹಂಗೆ ಈ ಫ್ರೇಮಲ್ಲಿ ಹಿಂಗೆ ಓನರ್ ಹೇಳ್ತಾ ಇರ್ತಾರೆ, ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ.
ಇಲ್ಲಿ ಕೂತಿರ್ತಾರೆ. ಓನರ್ ಇಲ್ಲಿ ಕೂತ್ಕೊಳ್ಳೋದು, ಮಾತಾಡ್ತಾ ಇರ್ತಾರೆ.
ಅವಾಗ ಇಲ್ಲಿ ಇದಿರುತ್ತೆ, ಯಾವ್ದೋ ಒಂದು ಫ್ರೇಮ್ ಎಲ್ಲ ಇರುತ್ತೆ.
ಹೌದು, ಇಬ್ಬರು ಇಲ್ಲಿ ಬರ್ತಾರೆ, ನಿಂತ್ಕೊಂಡು ಮಾತಾಡ್ತಾರೆ.
ಪುನೀತ್ ರಾಜ್ಕುಮಾರ್ ಅವರು ಮತ್ತು ಇಲ್ಲಿ ಕೂತ್ಕೊಂಡು ಹಿಂಗೆ ಹಿಂಗ್ ಕಟ್ಕೊಂಡು ಹಿಂಗ್ ಮಾತಾಡ್ತಾ ಇರ್ತಾರೆ. ಸೊ ಇದಾದ್ಮೇಲೆ ನೆಕ್ಸ್ಟ್ ಮತ್ತೆ ಅಲ್ಲಿಗೆ ಹೋಗ್ತಾರೆ.
ಮತ್ತೆ ಅಲ್ಲಿಗೆ ಹೋಗ್ತಾರೆ ಪಂಪ್ ಹತ್ರ.
ಓಕೆ, ಬನ್ನಿ. ಕೆಲಸ ಓಕೆ ಆಗುತ್ತೆ, ಬಟ್ಟೆಗಳನ್ನ ತಗೊಂಡು ನೀವು ಕೆಲಸ ಸ್ಟಾರ್ಟ್ ಮಾಡಿ ಅಂತ ಓನರ್ ಹೇಳದ್ಮೇಲೆ ಪುನೀತ್ ರಾಜ್ಕುಮಾರ್ ಅವರು ಮತ್ತು ಲೂಸ್ ಮಾದ ಯೋಗಿ ಅವ್ರಿಗೆ ಸೆಕೆಂಡ್ ಹೀರೋಯಿನ್ ಅವ್ರು ಸಿಗ್ತಾರಲ್ಲ, ಅವಾಗ ಇವರಿಬ್ರು ಇಲ್ಲೇ ನಿಂತ್ಕೊಂಡು ಮಾತಾಡೋದು. ಇಲ್ಲಿ ಓಪನಿಂಗ್ ಶಾರ್ಟ್ಲಿ ಅಂತ ಒಂದು ಹಿಂದೆಗಡೆ ಇರುತ್ತಲ್ಲ, ಅದು ಫಿಲಮ್ಗೋಸ್ಕರ ಹಾಕಿದಂತಹ ಸೆಟ್. ಇವಾಗ ಅವರೇ ಹೇಳಿದ್ರು ಫಿಲಮ್ಗೋಸ್ಕರ ಸೆಟ್ ಹಾಕಿದ್ರು, ಅದನ್ನ ಆಮೇಲೆ ಅವರೇ ಹೊಡೆದಾಕಿದಾರಂತೆ. ಸೊ ಇಲ್ಲಿ ನಿಂತ್ಕೊಂಡಾಗ ಲೂಸ್ ಮಾದ ಯೋಗಿ ಅವ್ರಿಗೆ ಆ ಕಡೆಯಿಂದ ಅವರು ಬಾಯ್ಲಿ ಅಂತ ಹೇಳ್ತಾರೆ, ಯಾಕೆಂದ್ರೆ ಇವ್ರಾಗ್ಲೇ ಅಷ್ಟೊತ್ತಿಗೆ ಕಾಳು ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಸೊ ಆ ಸೀನ್ ನಡೆಯೋದು ತೋರಿಸ್ತೀನಿ ಬನ್ನಿ. ಸೊ ಸೆಕೆಂಡ್ ಹೀರೋಯಿನ್ ಸಿಂಧು ಲೋಕನಾಥ್ ಅವರು ಲೂಸ್ ಮಾದ ಯೋಗಿ ಅವರು ಕಾಳು ಹಾಕಿದ್ದು, ಕವನ ಹಾಕಿ ಹೇಳಿದ್ದನ್ನೆಲ್ಲ ಕೇಳಿ ಸಿಟ್ಟಾಗಿ ಕರೆದಾಗ ಅವರು ಇಲ್ಲೇ ನಿಂತಿರ್ತಾರೆ, ನೋಡ್ಬೋದು ಹಿಂಗ್ ಬರ್ತಾ ಇರ್ತಾರೆ. ಅವಾಗ ಒಂದಷ್ಟು ಚೇಂಜಸ್ ಇದೆ, 12-13 ವರ್ಷ ಆಗಿದೆಯಲ್ಲ. ಸೊ ಆದ್ರೆ ಆ ಸೀನ್ ನಡೆಯೋದು ಇಲ್ಲೇನೆ. ಇಲ್ಲಿ ಸರ್ವೋ ಮತ್ತೆ ಇದೆಲ್ಲ ನೋಡಿ, ಅವಾಗ್ಲೂ ಇತ್ತು ಇವಾಗ್ಲೂ ಇತ್ತು. ಇದೊಂದ್ ಸ್ವಲ್ಪ ಈ ಕಟ್ಟೆ ಎಲ್ಲ ಇತ್ತು, ಇದನ್ನೆಲ್ಲ ಒಂದ್ ಸ್ವಲ್ಪ ಇದ್ ಮಾಡಿದ್ದಾರೆ. ಬಟ್ ಇಲ್ಲಿಗೆ ಬಂದಾಗ ಲೂಸ್ ಮಾದ ಯೋಗಿ ಅವರು ಹೀಗ್ ಬರ್ತಾರೆ. ಈಗ ಬಂದ್ಮೇಲೆ ಇದೇ ಜಾಗದಲ್ಲೇ ಆ ಸೀನು ನಡೆಯೋದು. ಅವಾಗ ಏನ್ ಮಾಡ್ತಾರೆ, ಏನೋ ನನ್ನ ಮಗನೇ ಪಂಪ್ ಹೊಡೆದ್ವಾ ಹೋದ್ವಾ ಅಷ್ಟರಲ್ಲೇ ಇರ್ಬೇಕು, ಕವನ ಎಲ್ಲ ಹೇಳಿದ್ರು ಒದೇ ತಿಂತ್ಯಾ ಹಾಗೆ ಹೀಗೆ ಅಂತ ಡೈಲಾಗ್ ಹೊಡಿತಾರೆ. ಆ ಸೀನ್ ಆಗೋದು ಇಲ್ಲೇನೆ ನೋಡ್ಬೋದು. ಮತ್ತೆ ನೋಡ್ಬೋದು ಇಲ್ಲೇನೆ ಲಾಕ್ ಮಾಡ್ಕೊಂಡ್ಮೇಲೆ ಇಲ್ಲಿಂದ ಯಾರೋ ಒಬ್ರು ಇದ್ ಮಾಡಕ್ ಬರ್ತಾರೆ, ಏನು ಬೈಕ್ಗೆ ಏರ್ ಓಡ್ಸಕ್ ಬರ್ತಾರೆ. ಇಲ್ಲಿ ನಿಂತ್ಕೊಂಡು ನಮಸ್ಕಾರ ಸರ್ ಅಂತ ಹೇಳ್ತಾರೆ. ಆ ಸೀನ್ ಇಲ್ಲಿದೆ ನೋಡಿ. ಸೊ ಇಲ್ಲಿಗೆ ಬಂದು ಇಲ್ಲಿ ಬಂದು ಇಲ್ಲಿಗೆ ಲೆಫ್ಟ್ ತಗೊಂಡು ಆ ಗಾಡಿ ನಿಲ್ಲುತ್ತೆ. ಈ ಸೀನ್ ನಡೆದಿರೋದು ಇಲ್ಲೇನೆ. ಇದಕ್ಕ ಇದ್ ಮಾಡಿದ್ರೆ, ಸೀನ್ ಕಟ್ ಮಾಡಿದ್ರೆ ಪುನೀತ್ ರಾಜ್ಕುಮಾರ್ ಅವರು ಆ ಪೆಟ್ರೋಲ್ ಇದನ್ನ ಕ್ಲೀನ್ ಮಾಡ್ತಾ ಇರ್ತಾರೆ. ಆ ಸೀನ್ ಇರೋದು ಅಲ್ಲಿ ತೋರಿಸ್ತೀನಿ ಬನ್ನಿ.
ಸೊ ಈ ಮರ ಬಗ್ಗೆ ನಿಮ್ಗೆ ಹೇಳಲೇಬೇಕು. ನಿಮಗೆ ಗೊತ್ತಿರ್ಬೇಕು, ಈ ಸೀನಲ್ಲಿ ಒಬ್ಬ ಭಿಕ್ಷುಕ ಇಲ್ಲಿ ಕೂತಿರ್ತಾನೆ ಗೊತ್ತಾ, ಕೂದಲೆಲ್ಲ ಬಿಟ್ಕೊಂಡು ಆ ಫಿಲಮ್ ಅಲ್ಲಿ ಆ ಭಿಕ್ಷುಕ ಕುತ್ಕೊಳ್ಳೋ ಸೀನು ನಡೆಯೋ ಮರ ಇದೆ ನೋಡಿ. ಇದೇ ಮರದಲ್ಲೇನೆ ಆ ಭಿಕ್ಷುಕ ಇಲ್ಲಿ ಕೂತಿರ್ತಾರೆ, ನೋಡ್ಬೋದು ನೀವು. ಇದ್ರಲ್ಲೆಲ್ಲ ಈ ಹೂನಾರ ಎಲ್ಲ ಇರುತ್ತೆ ನೋಡಿ, ಅದ್ರಲ್ಲೂ ಇಲ್ಲಿ ಕೂತಿರ್ತಾರೆ. ಇವಾಗ ಈ ಕಟ್ಟೆ ಎಲ್ಲ ಕಟ್ಟಿದ್ದಾರೆ, ಮೊದ್ಲು ಆ ಕಟ್ಟೆ ಇರ್ಲಿಲ್ಲ. ಇಲ್ಲಿ ಹೂವ ಎಲ್ಲ ಬಿದ್ದಿರೋದು ಇವಾಗ್ಲೂ ಇದೆ. ಯಾವ್ದು ಈ ಪೆಟ್ರೋಲ್ ಬಂಕ್ ಹಾಕೋ ದೇವ್ರಿಗೆ ಹಾಕೋ ಹೂವ ಎಲ್ಲ ಇಲ್ಲೇ ಹಾಕ್ಬೋದು ಅನ್ಸುತ್ತೆ. ಸೊ ಇಲ್ಲಿ ಕೂತಿರ್ತಾರೆ. ಇಲ್ಲೊಂದು ಈ ರೀತಿಯ ಬೋರ್ಡ್ ಒಂದು ಹಾಕಿರ್ತಾರೆ. ಇದು ಈ ರೀತಿ ಬೋರ್ಡ್ ಅವಾಗ ಏನಾಗಿರ್ತಾರೆ ಅಂದ್ರೆ ಇಲ್ಲೊಂದ್ ಸೆಟ್ ಹಾಕಿರ್ತಾರೆ, ಅಲ್ಲೊಂದ್ ಸೆಟ್ ಹಾಕಿರ್ತಾರೆ. ಸೊ ಇಲ್ಲಿ ಕೂತಿರ್ತಾರೆ ಪುನೀತ್ ರಾಜ್ಕುಮಾರ್ ಅವರು. ಇಲ್ಲಿಂದ ಬಂದು ಯೋಗಿ ಅವರು ಟೀ ಕೊಡ್ತಾರೆ ಒಂದ್ ಸೀನಲ್ಲಿ. ಇದಷ್ಟೇ ಅಲ್ಲ, ಅವ್ರು ಯಾವಾಗ್ಲೂ ಅಡ್ಡನೇ ಇದ್ದಾಗಿರುತ್ತೆ ಆ ಭಿಕ್ಷುಕಂದು. ಸೊ ಇಲ್ಲಿ ಸೀನ್ ನಡೆಯೋದಷ್ಟೇ. ಇನ್ನೊಂದು ಫ್ರೇಮಲ್ಲಿ ನೋಡ್ಬೋದು, ಸಿಂಧು ಲೋಕನಾಥ್ ಅವರು ಸಂಬಳ ಇಸ್ಕೊಂಡ್ಮೇಲೆ ಅಲ್ಲಿಂದ ಬಂದು ಇಲ್ಲಿ ಸಂಬಳ ಇಸ್ಕೊಂಡ್ಬಂದು ಇಲ್ಲಿ ನಿಂತ್ಕೊಂಡು ಮಾತಾಡ್ತಾರೆ. ಆಗ್ಲೂ ಬ್ಯಾಕ್ ಡ್ರಾಪ್ ಅಲ್ಲಿ ಇದೆಲ್ಲ ಕಾಣ್ತಾ ಇರುತ್ತೆ ನೋಡಿ. ಈ ಮರ ಇವತ್ತಿಗೂ ಹಾಗೆ ಇದೆ, 13 ವರ್ಷ ಆಗಿದೆ. ಸೊ ಇಲ್ಲಿ ಈ ಸೀನ್ ನಡೆಯೋದು. ಸೊ ಮತ್ತೆ ರವಿ ಸರ್ ನಮ್ ಜೊತೆ ಇದಾರೆ. ಸರ್, ಇವಾಗ ಒಂದೆರಡು ನೋಡ್ದೆ, ಬಟ್ ಈ ವಿಲನ್ ಲಾಸ್ಟ್ ಲಾಸ್ಟ್ ಅಲ್ಲಿ ಬಂದು ಗಲಾಟೆ ಮಾಡ್ತಾನಲ್ಲ, ಅದೆಲ್ಲಿರೋದು?
ಲಾಸ್ಟ್ ಅಲ್ಲಿ ಗಲಾಟೆ ಮಾಡೋದು ಒಳಗಡೆ ಇದೆ. ಒಳಗಡೆ ಹಿಂಗ್ ಹೋಗ್ಬಿಟ್ಟು ಅಲ್ಲಿಂದ ಹಂಗೆ ಫೈಟ್ ಸೀನ್ ಆ ಕಡೆ ಮೇಲೆ.
ಫೈಟ್ ಸೀನು ಅಲ್ಲಲ್ಲ, ಹಿಂಗೆ ಎಳ್ದಾಡೋದೆಲ್ಲ ಅದು
ಅದು ಬಂದು ಅವ್ರ ಬಾವ ಬರ್ತಾರಲ್ಲ, ಹುಡುಗಿ ಬಾವ, ಅದು ಬಂದು ಇಲ್ಲಿ ಗಲಾಟೆ, ಇಲ್ಲಿ ಗಲಾಟೆ, ಈ ಸರೌಂಡಿಂಗ್ ಅಲ್ಲ, ಈ ಸರೌಂಡಿಂಗ್ ಇಷ್ಟಲ್ಲೇ ಇಷ್ಟಲ್ಲೇ
ಆ ಹುಡುಗಿಯರ್ ಭಾವ. ಇಲ್ಲಿ ನೋಡ್ಬೋದು, ಅಲ್ಲಿ ಈ ಸರೌಂಡಿಂಗು ಈಕೆ. ಸೊ ಇಲ್ಲಿ ಹಿಂಗೆ ಇಟ್ಕೊಂಡು ಹಿಂಗೆ ಎಳ್ದಾಡ್ತಾ ಇರ್ತಾರೆ.
ಈಗ ಎಲ್ಲಾರ್ದು ಫುಲ್ ಎಲ್ಲ ಜನ ನಿಂತಿದ್ದಾರೆ.
ಇಲ್ಲಿ ನಿಂತಿರ್ತಾರೆ ಫುಲ್ ಓಕೆ, ಪುನೀತ್ ರಾಜ್ಕುಮಾರ್ ಅವಾಗ ಅಲ್ಲಿಂದ ಬರ್ತಾರೆ.
ಅವಾಗ ಪುನೀತ್ ರಾಜ್ಕುಮಾರ್ ಅಲ್ಲಿಂದ ಬಂದು ಎಂಟ್ರಿ ಆಗ್ತಾರೆ, ಅಲ್ಲಿಂದ ಬರ್ತಾರೆ, ಅಲ್ಲಿಂದ ಬರ್ತಾರೆ, ಅಲ್ಲಿಂದ ಬಂದು ಎಂಟ್ರಿ ಮಾಡ್ಬಿಟ್ಟು ಈಗ ಬಂದು ಅವರು ಇದ್ ಮಾಡೋದು, ಫೈಟ್ ಹೊಡೆದು ಕಳಿಸ್ತಾರೆ.
ಓಕೆ, ಅಲ್ಲಿಂದ ಬಂದು ಇಲ್ಲಿ ಜಗಳ ಬಂದು ಹೊಡೆದು ಕಳಿಸ್ತಾರೆ. ಆಮೇಲೆ ಇನ್ನೊಂದು ವಿಲನ್ಗಳು ಬರ್ತಾರಲ್ಲ, ಈ ರವಿಶಂಕರ್ ಅವರು
ಹೌದು, ಅದೇ ಇಲ್ಲ, ಅವ್ರು ಬಂದು ಒಳಗಡೆ ಆಫೀಸ್ ಒಳಗಡೆ ಬಂದು ಕೇಳ್ತಾರೆ, ಒಳಗಡೆ ಕೇಳ್ತಾರೆ.
ಆಫೀಸ್ ಒಳಗಡೆ ಹೋಗಿ ಕೇಳ್ತಾರೆ.
ಅಷ್ಟೊತ್ತಿಗೆ ಗೊತ್ತಾಗುತ್ತೆ ಹುಡುಗರಿಗೆ. ಆಮೇಲೆ ಏನ್ ಮಾಡ್ತಾರೆ, ಹಾಗೆ ಎಸ್ಕೇಪ್ ಆಗ್ಬಿಡ್ತಾರೆ.
ಇಲ್ಲಿ ಮೆಟ್ಲಿದ್ದ ಇದ್ದಂಗಿತ್ತಲ್ಲ, ಮೆಟ್ಲು ಆ ಮೆಟ್ಲು ಹತ್ತದ, ಈ ಮೆಟ್ಲು ಹತ್ತದ, ಇಲ್ಲಿ
ಒಳಗಡೆ ಮೆಟ್ಲಿದೆ, ಮೆಟ್ಲು ಒಳಗಡೆ ಇದೆ, ಒಳಗಡೆ ಮೆಟ್ಲಿದೆ ಸರ್, ಆಫೀಸ್ ಒಳಗಡೆ ಮೆಟ್ಲಿದೆ, ಅಲ್ಲಿಂದ ಹತ್ತದು,
ಅಲ್ಲಿಂದ ಹತ್ತದ ಅವರು. ಬಟ್ ಇದ್ರಲ್ಲಿ ಈ ತರ ಇದೆಯಲ್ಲ, ಈಚೆಯಿಂದ ಹತ್ತೋ ತರ ಸೀನಲ್ಲಿ ಒಳಗಡೆ.
ಈಚೆ ತರ ಇಲ್ಲ, ಒಳಗಡೆ ಅಲ್ಲೇ ಎಂಟ್ರಿ ಐಸೇನೆ ಹಾಗೆ ಒಳಗಡೆ ಹೋಗುತ್ತೆ.
ಸೊ
ಒಳಗಡೆ ಹೋಗ್ಬಿಟ್ಟು ಆ ಗೇಟ್ ಇದೆ ಮೇಲ್ಗಡೆ, ಆಫೀಸ್ ಓಪನ್ ಇದೆಯಲ್ಲ, ಅಲ್ಲಿಂದ ಗೇಟ್ ಓಪನ್ ಆಗೋ ತರ ಈಚೆ ಹೋಗೋ ತರ.
ಆ ತರ. ಓಕೆ, ಆ ಪೆಟ್ರೋಲ್ ಬಂಕ್ ನಿಮ್ದೇನೆ?
ಅದು ಎರಡು ನಮ್ದೆ.
ಎರಡು ನಿಮ್ದೆ. ಅಲ್ಲಿಂದ ಎಗ್ರಿ ಅಲ್ಲಿ ಫೈಟಿಂಗ್ ಲಾರಿ ಮೇಲೆ ಎಗ್ರೋದಲ್ಲಿ.
ಅಲ್ಲಿಂದ ಅಲ್ಲಿ ಫೈಟ್ ಲಾರಿ ಸ್ಟ್ಯಾಂಡ್ ಫುಲ್, ಲಾರಿ ಸ್ಟ್ಯಾಂಡ್ ಹಾಗೆ ಲಾರಿಗಳೆಲ್ಲ ಹಾಗೆ ನಿಲ್ಸಿರ್ತಾರೆ, ಹಾಗೆ ಲಾರಿ ಸ್ಟ್ಯಾಂಡ್ ಇದಾಗೆ ಫೈಟ್ ಮಾಡ್ಕೊಂಡು ಹಾಗೆ ಹೋಗೋದು.
ಓಕೆ, ಇದಿಷ್ಟು ಸೀನ್ ಇಲ್ಲೇ ನಡೆಯೋದು.
ಇಷ್ಟೇ ಇಷ್ಟೇ ನಡೆದಿರೋದು.
ಓಕೆ, ಒಂದ್ ವಾರ ಇಲ್ಲಿದ್ರು.
ಒಂದು ವಾರ ಇಲ್ಲ ಇದ್ರು.
ಅವಾಗ ಯಾರ್ಯಾರು ಇದ್ರಿ ನೀವು ಮತ್ತೆ ಸಾಹೇಬ್ರು?
ನಾವು, ಅವರು, ಮತ್ತೆ ಇನ್ನೊಬ್ರು ಅಲ್ಲಿದ್ದಾರೆ, ಇವರೆಲ್ಲ ಇದ್ರು.
ಓಕೆ, ನಿಮ್ಗೆಲ್ಲ ಊಟದ ಅವಾಗೆಲ್ಲ
ಎಲ್ಲ ಪ್ರತಿಯೊಂದು ಪಾಪ ಅವರೇ ನೋಡ್ಕೊಳ್ಳೋರು.
ಎಲ್ಲ ಅವರೇ ತರ್ಸೋರು.
ನಾವೇನು ಕೇಳಂಗಿಲ್ಲ. ಏ ಹುಡುಗರಿಗೆ ಏನ್ ಬೇಕು ನೋಡೋದು ಎಲ್ಲ ಅವರೇ ಸಾರ್ ಹೇಳೋರು, ಪುನೀತ್ ರಾಜ್ಕುಮಾರ್ ಸರ್ ಹೇಳೋರು. ನಾವು ಅವರು ನಾವು ತುಂಬಾ ಮಾತ್ರ ಚೆನ್ನಾಗಿ ಪ್ರತಿಯೊಬ್ಬರು ಬಂದ್ರು ಮಾತಾಡ್ಸ್ಬಿಟ್ಟು, ಚಿಕ್ಕ ಮಕ್ಕಳು ಬರ್ಲಿ ದೊಡ್ಡವರು ಬರ್ಲಿ ಫೋಟೋ ಇಡ್ಸ್ಕೊಂಡು ಒಂದ್ 5 ನಿಮಿಷ ವೇಟ್ ಮಾಡಿ ಇದ್ ಮಾಡಿ ಕಳ್ಸೋರು.
ನಿಮ್ಗೆ ಜನ ಹೆಂಗೆ ಇಲ್ಲಿ ಅದು ಅಲ್ಲ, ಇಲ್ಲಿ ಮೇನ್ ರೋಡ್ ಬೇರೆ,
ಹೌದು, ಫುಲ್ ಜಾಮ್ ಆಗೋದು, ಜಾಮ್ ಆಗೋದು ಅವಾಗ.
ಫುಲ್ ಜಾಮು
ಅವಾಗ ಹೆಂಗೋ ಮೇಂಟೈನ್ ಮಾಡಿ ಇದ್ ಮಾಡೋರು, ತೆಗಿಯೋರು.
ಸೊ ಇದಿಷ್ಟು ಫುಲ್ ಒಂದ್ ವಾರ ನಡೆದಿರೋದು.
ಒಂದ್ ವಾರ ನಡೆದಿದೆ.
ಓಕೆ ಓಕೆ. ಆಮೇಲೆ ಇದು ಅವ್ರ ಜೊತೆ ಈ ಲೂಸ್ ಮಾದ ಯೋಗಿ ಇವರೆಲ್ಲ ಅವಾಗ ಏನಾದ್ರು ಇವರೆಲ್ಲ ಬರೋದು, ಈ ಶಿವರಾಜ್ ಕುಮಾರ್,
ಶಿವರಾಜ್ ಕುಮಾರ್ ಏನ್ ಬಂದಿಲ್ಲ, ಅವ್ರ ಬ್ರದರ್ಗಳು ಅವ್ರು ಬಂದಿದ್ರು ಅಷ್ಟೇ.
ಯಾರು?
ಇವರು ವಿನಯ್ ರಾಜ್ಕುಮಾರ್, ಅವರೆಲ್ಲ ಬಂದೋದ್ರು.
ವಿನಯ್ ರಾಜ್ಕುಮಾರ್ ಅವರೆಲ್ಲ ಶೂಟಿಂಗ್ ಟೈಮಲ್ಲಿ ಬಂದು ಸೊ ಇದು ಯಾರೇ ಕೂಗಾಡಲ್ಲಿ ಫಿಲಂ ಶೂಟಿಂಗ್ ನಡೆದಿರೋದು ಇಲ್ಲೇ.
ಇಲ್ಲೇ.
ಓಕೆ, ಅದು ಬಿಟ್ರೆ ಅಲ್ಲೊಂದು ಆ ಕಡೆ ಒಂದು ಸೀನ್ ನಡೆದಿದೆ.
ಸೀನು ಇಲ್ಲಿ. ಆಮೇಲೆ ಬೋಲ್ಡ್ ಹತ್ರ ಹುಡುಗ ಹುಚ್ಚ ಇದಾರಲ್ಲ, ಹುಚ್ಚಿನ ತರ ಇದಾರಲ್ಲ, ಅವನು ಇಲ್ಲಿ ಇಲ್ಲಿ, ಅದೇ ಇಲ್ಲಿ ಈ ಮರ್ಕೆ ಒಳಗೆ ಕುತ್ಕೊಳ್ಳೋದು.
ಓಕೆ ಓಕೆ, ಹುಚ್ಚಂತಾರ ಅವ್ನು ಕೂತ್ಕೊಳ್ಳೋದು ಇಲ್ಲಿ. ಅದೇ ನೀವು ನಾನು ಅವಾಗ್ಲೇ ತೋರ್ಸಿದ್ನಲ್ಲ. ಸೊ ಇಲ್ಲಿ ಇಲ್ಲಿ ಇದು ಇಲ್ಲೊಂದು ಸೆಟ್ ಹಾಕಿದ್ರಲ್ಲ, ಅದೇ ತರ ಅಲ್ಲಿನ ತರ.
ಸೆಟ್ ಏನಿಲ್ಲ, ಸೆಟ್ ಅಲ್ಲಿ, ಸೆಟ್ ಅಲ್ಲಿ ಆ ತರ ಬೋಲ್ಡ್ ಇಲ್ಲೊಂದಿತ್ತು, ಆ ಕಡೆ ಕುತ್ಕೊಂಡಿರೋದು ಅವನು.
ಅಲ್ಲ ಅಲ್ಲ, ಇದು ಆ ತರ ಬೋರ್ಡು, ಆ ತರ ಬೋರ್ಡ್ ಇಲ್ದೇನ. ಹಾ, ಓಕೆ, ಆ ಕಡೆ ಒಂದು,
ಆ ಕಡೆ ಒಂದ್ ಕಡೆ, ಈ ಕಡೆ ಒಂದ್ಸಲ ಸೈಡ್ ಅಲ್ಲಿ ಎರಡ್ ಸೈಡ್ ಕುತ್ಕೊಂಡು
ಎರಡ್ ಸೈಡ್ ಕುತ್ಕೊಂಡವ್ರೆ. ಓಕೆ, ಇವಾಗ ಒಂದ್ ಸ್ವಲ್ಪ ಕಟ್ ಮಾಡೋರಲ್ಲ.
ಎಲ್ಲ ಕಟ್ ಮಾಡಿದ್ವಿ, ಮರ ಎಲ್ಲ ಕಟ್ ಮಾಡಿದ್ವಿ.
ಓಕೆ ಓಕೆ ಸರ್, ಇವರು ಇದ್ರು ಅವಾಗ.
ಅಲ್ಲೊಂದ್ ಮರ ಇತ್ತು, ಅವರು ಇವ್ರು ಇದ್ರು.
ಸೊ ಇವ್ರ ಜೊತೆನೂ ಫೋಟೋ ಹೊಡ್ಸ್ಕೊಂಡಿದ್ದಾರೆ. ಇವ್ರ ಫೋಟೋನು ನಾನು ಇವಾಗ ಹಾಕ್ತೀನಿ.
ಎಲ್ಲರೂ ಫೋಟೋ ಇದೆ, ಫೋಟೋ ಹೊಡ್ಸ್ಕೊಂಡಿದ್ವಿ.
ಸೊ ಎಲ್ಲಾರು ಅವಾಗೆಲ್ಲ ಫೋಟೋ ಎಲ್ಲ ಹೊಡೆದು ಹೋಗೋದಿನ ಏನಂತ ಹೇಳ್ಬಿಟ್ಟೋದ್ರು.
ತುಂಬಾ ಆಮೇಲೆ ಎಲ್ಲ ಟಿಕೆಟ್ ಎಲ್ಲ ಅವರೇ ಫ್ರೀ ಕೊಟ್ರು.
ಓ, ನಿಮ್ಗೆ ಥಿಯೇಟರ್ ಆಮೇಲೆ
ನಾವು ಟೋಟಲ್ ಬಂಕಿಗೆಲ್ಲ ಫುಲ್ ಟೋಟಲ್ ಒಂದು 70 ಜನ ಇದ್ವಿ, 70 ಜನಕ್ಕೆ ಅವರೇ ಟಿಕೆಟ್ ಕೊಟ್ರು.
ಹಾ
ಮನೆ ಫ್ಯಾಮಿಲಿ, ಅವರೇ ಫ್ಯಾಮಿಲಿ ಎಲ್ಲ ಏನೇನು ಟೋಟಲ್ ಒಂದು 90 ಮೇಲೆ ಇತ್ತು.
ಎಷ್ಟು ಟಿಕೆಟ್ ಕೊಟ್ಟಿದ್ರು ಟೋಟಲ್?
ಟೋಟಲ್ ಫ್ಯಾಮಿಲಿ ಎಷ್ಟು ಜನ ಇದ್ರು ಅಂತ ತಿಳ್ಕೊಟ್ರು, ಅಷ್ಟು ಜನಕ್ಕೂ ಟಿಕೆಟ್ ಕೊಟ್ರು ಅವರು.
90 ಬಂದಿತ್ತು. ಹಾ, ಯಾವ ಥಿಯೇಟ್ರಲ್ಲಿ?
ಇಲ್ಲಿ ಗೋರ್ಧನ್ ಥಿಯೇಟ್ರು.
ಗೋವರ್ಧನ್ ಥಿಯೇಟ್ರಲ್ಲಿ.
ಹೌದು.
ಓ ಸೂಪರ್. ಅವರು ಜಾಸ್ತಿ ನಾನ್ ವೆಜ್ ಇಲ್ಲಿ ಬಂದ್ರೆ.
ಇಲ್ಲ, ವೆಜ್ ನಾನ್ ವೆಜ್ ಹುಡುಗರು ಒಟ್ಟಲ್ಲಿ ಅವ್ರು ಏನು ಅಡುಗೆ ಇರುತ್ತೋ ಅದನ್ನೇ ಅವರು ತಿನ್ನೋರು.
ನಿಮ್ ಜೊತೆನೆ ಅವರು ಅವ್ರು ನಿಮ್ಗೆ ಏನ್ ತಿಂತಾರ, ಅವ್ರು ಚಪಾತಿ ಅಂದ್ರೆ ಚಪಾತಿ ತಿನ್ನೋದು.
ಅವರು ಊಟ ಮಾಡೋರು. ಅದು ಅಷ್ಟೇ, ಚಪಾತಿ ಎಲ್ಲ ಅದು ಅದು ಅಷ್ಟೇ.
ಓ ಸೂಪರ್.
ಅವ್ರ ಆಫೀಸಲ್ಲಿ ಕುತ್ಕೊಂಡು ಊಟ ಮಾಡೋರು, ನಾವು ಇಲ್ಲಿ ಹೊರಗಡೆ ಊಟ ಮಾಡ್ತಾ ಇದ್ವಿ.
ಓಕೆ ಓಕೆ ಓಕೆ, ಅವ್ರ ಆಫೀಸಲ್ಲಿ ಮಾಮೂಲಿ.
ಆಫೀಸಲ್ಲಿ ಜಾಗ ಇತ್ತು, ಅಲ್ಲಿ ಆರಾಮ್ ಕುತ್ಕೊಂಡು ಊಟ ಮಾಡೋರು.
ಹಾ, ಓಕೆ. ಎಷ್ಟು ಅಂದ್ರೆ ಈ ಪರ್ಮಿಷನ್ ಹೆಂಗ್ ಸಿಕ್ತು ಅಂತ, ಅಂದ್ರೆ ಯಾರು ಬಂದಿದ್ರು ಅಂತ.
ಅದು ನಮ್ಮ ಯಜಮಾನ್ರು ಗೊತ್ತು, ಅವ್ರಿಗೆ ಗೊತ್ತಾಗುತ್ತೆ, ನಮ್ಗೆ ಗೊತ್ತಾಗಲ್ಲ ಅಷ್ಟೇ.
ಹಾ, ಓಕೆ ಓಕೆ. ಸೊ ನೋಡಿದ್ರಲ್ಲ, ಇದು ಯಾರೇ ಕೂಗಾಡಲಿ ಸಿನಿಮಾದ ಶೂಟಿಂಗ್ ನಡೆದ ಜಾಗ. ಇವರೆಲ್ಲ ಒಂದು ವಾರ ಅಪ್ಪು ಸರ್ ಜೊತೆ ಇದ್ರು. ಒಂದ ಅದು ಫುಲ್ ಬೆಳಗ್ಗೆ ರಾತ್ರಿ, ಫುಲ್ ಬೆಳಗ್ಗೆ ರಾತ್ರಿ ಪೂರ್ತಿ ಒಂದ್ ವಾರ ಇವರೇ ಧನ್ಯ ಅಂತ ಹೇಳ್ಬೋದು.
ಬೆಳಗ್ಗೆ ರಾತ್ರಿ
ಪುಣ್ಯ ಮಾಡ ಅಂದ್ರೆ ಲಕ್ಕಿ ಗಳು ಅಂತ ಹೇಳ್ಬೋದು.
ನಮ್ಗೆ ಅದು ಮೇನ್ ರಿವೆಂಟ್ ಆಗ್ತಾ ಇರುತ್ತೆ, ಹೌದು ರೆಸ್ಪಾನ್ಸ್ ಇರುತ್ತೆ ಸರ್.
ಅವಾಗ ನೆನ್ಸ್ಕೊತಾ ಇರ್ತೀರಾ. ಆಮೇಲೆ ಇನ್ನೊಂದು, ಅವರು ಪುನೀತ್ ರಾಜ್ಕುಮಾರ್ ಅವ್ರು ಪೆಟ್ರೋಲ್ ಹಾಕೋ ಸೀನ್ ಎಲ್ಲ ಇದೆಯಲ್ಲ, ಅದೇ ಅದು.
ಆ ಕಡೆ ಈ ಕಡೆ ಈ ಕಡೆ ಇದೇ ಪಂಪು. ಇದು ಬೇರೆ ಚೇಂಜ್ ಆಗಿದೆ, ಮುಂಚೆ ಇದೇ ಇತ್ತು.
ಓಕೆ ಓಕೆ. ಓ, ಇದು ಮಾಮೂಲಿ ಇದ್ರ ತರ ಇತ್ತು.
ಹಿಂಗ್ ಬರೋರು, ಹಿಂಗೆಲ್ಲ ಒರ್ಸೋರು, ಒರ್ಸ್ಬಿಟ್ಟು ಆಮೇಲೆ ಅಷ್ಟು ಕಸ್ಟಮರ್ ಬಂದ್ರೆ ಗನ್ ತೆಗ್ದು ಹಾಕ್ಬಿಟ್ಟು ಮಾತಾಡ್ಸ್ಕೊಂಡು, ಅವರು ಟೂ ವೀಲರ್ ಎಲ್ಲ ಬುಕ್ ಮಾಡ್ತಾರಲ್ಲ, ಅವರು ಬರ್ತಾರಲ್ಲ ಆ ಆಫೀಸರ್,
ಹಾ ಹಾ ಹಾ, ಹೌದೌದು. ಆ ಟೂ ವೀಲರ್ಗಳೆಲ್ಲ ನಿಂತಿರ್ತಾವಲ್ಲ ಅಲ್ಲೇ, ಅದೆಲ್ಲ ಇಲ್ಲಿ, ಅದೆಲ್ಲ ಇಲ್ಲಿ.
ಅದು ಎಲ್ಲ ಇಲ್ಲಿ ಅಲ್ಲೇ
ಬಟ್ ಇವರು ಇದೇ ಗನ್ ಹಾಕೊಂಡು ಇವಾಗ ಅಂದ್ರೆ ಚೇಂಜ್ ಆಗಿದೆ ಬಾಕ್ಸ್.
ಇದು ಮಾಡೋರು. ಚೇಂಜ್ ಆಗಿದೆ, ಬಾಕ್ಸ್ ಚೇಂಜ್ ಆಗಿದೆ.
ಬಟ್ ಇಲ್ಲೇ ನಿಂತ್ಕೊಂಡು ಯೋಗಿ ಅವ್ರು ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ರು.
ಇಲ್ಲೇ ಇಲ್ಲೇ ನಿಂತ್ಕೊಂಡು ಮಾಡೋದು. ಯೋಗಿ ಅವ್ರು ಅಲ್ಲಿಂದ ಬಂದು ಮಾತಾಡ್ಸ್ಕೊಳ್ಳೋದವರು, ಮಾತಾಡ್ಸ್ಕೊಂಡು ಹಿಂಗ್ ಬರೋದು.
ಹಾ, ಅದೆಲ್ಲ ನಡೆಯೋದಿಲ್ಲ ಇಲ್ಲಿ.
ಸೊ ನೋಡಿದ್ರಲ್ಲ, ಇದೇ ಪೆಟ್ರೋಲ್ ಬಂಕ್ನಲ್ಲಿ ನಮ್ಮ ಅಪ್ಪು ಅವರು ಕೆಲಸ ಮಾಡಿದ್ರು. ಯಾರೇ ಕೂಗಾಡಲಿ ಸಿನಿಮಾದಲ್ಲಿ ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡೋ ಪಾರ್ಟ್ ಇದೆಯಲ್ಲ, ಅದೆಲ್ಲವನ್ನ ಚಿತ್ರೀಕರಿಸಿದ್ದು ಇದೇ ಜಾಗದಲ್ಲಿ. ಹಾಗಾದರೆ ಈ ಪೆಟ್ರೋಲ್ ಬಂಕ್ ಎಲ್ಲಿದೆ? ಇದು ನಿಮ್ಗೆಲ್ಲರಿಗೂ ಕಾಡ್ತಿರೋ ಪ್ರಶ್ನೆ. ಇದಿರೋದು ನಮ್ಮ ಬೆಂಗಳೂರಿನಲ್ಲೇ. ಅದರಲ್ಲೂ ನಿಮಗೆ ಇನ್ನೊಂದು ಈ ಫಿಲಮ್ ಚಿತ್ರೀಕರಣ ಮತ್ತು ರಿಯಾಲಿಟಿ ಶೋಗಳ ಚಿತ್ರೀಕರಣ ಎಲ್ಲ ನಡೆಯುತ್ತಲ್ಲ, ಕಂಠೀರವ ಸ್ಟುಡಿಯೋ, ಅದ ಆಪೋಸಿಟ್ ಇರೋದೇ ಈ ಪೆಟ್ರೋಲ್ ಬಂಕ್. ಮಹಾಲಕ್ಷ್ಮಿ ಲೇಔಟ್ ಹತ್ರ ಬಂದು ನೀವೆಲ್ಲಾದರೂ ಕಂಠೀರವ ಸ್ಟುಡಿಯೋ ಅಂತ ಅಂದರೆ ಅವರು ಕಣ್ಮುಚ್ಕೊಂಡು ಅದನ್ನು ತೋರಿಸ್ತಾರೆ. ಅದ್ರ ಆಪೋಸಿಟಲ್ಲಿ ಇಂಡಿಯನ್ ಆಯಿಲ್ ಅಂದರೆ ಪೆಟ್ರೋಲ್ ಬಂಕ್ ಅಂದರೆ ಇದೇ ಆ ಪೆಟ್ರೋಲ್ ಬಂಕ್ ಅಂತ ಯಾರು ಬೇಕಾದರೂ ಹೇಳ್ತಾರೆ. ಫ್ರೀ ಆದರೆ ಯಶವಂತಪುರ ಮಹಾಲಕ್ಷ್ಮಿ ಲೇಔಟ್ ಕಡೆ ಬಂದರೆ ದಯವಿಟ್ಟು ಇಲ್ಲಿಗೆ ಹೋಗಿ ಒಂದ್ಸರಿ ಭೇಟಿ ಕೊಡಿ ಮತ್ತು ಅಲ್ಲಿರೋರನ್ನ ಮಾತಾಡಿಸಿ, ಅವಾಗ ಅವ್ರಿಗೂ ಖುಷಿಯಾಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋ ನಾನು ಯಾವ್ದು ಮಾಡಬೇಕು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you, thank you very much.